ಬೀದಿಯಲ್ಲಿ ಚಳಿಯ ಗಾಳಿ ಬೀಸುತ್ತಿದ್ದರೂ ಬೆಂಗಳೂರಿನ ಮನೆಗಳಲ್ಲಿ ದೀಪಾವಳಿಯ ಹಬ್ಬದ ಹರ್ಷ ತುಂಬಿತ್ತು. ಬೀದಿಗಳಲ್ಲಿ ಹಳ್ಳಿಗಳಂತೆ ಸಿಡಿದ ದೀಪಗಳು, ಮನೆಯಲ್ಲಿನ ಹಣ್ಣಿನ ಸುಗಂಧ, ಸಿಹಿ ಹಾಗೂ ನವರಸ ನಗುವು ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಕುಟುಂಬಗಳು ಬಣ್ಣಬಣ್ಣದ ಸೀರೆ ಧರಿಸಿ ಹಬ್ಬಕ್ಕೆ ಸಜ್ಜಾಗುತ್ತಿದ್ದರು. ಮಕ್ಕಳು ಸಿಡಿ ಪಟಾಕಿ ಹಿಡಿದು ಓಡಾಡಿ ಅವರ ಸಂತೋಷದ ನಗು ಮನೆ ತುಂಬಿಸುತ್ತಿತ್ತು. ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಎಲ್ಲರೂ ಒಟ್ಟಾಗಿ rangoli ಬಿಡಿಸಿ ಮನೆಯ ಮುಂಭಾಗವನ್ನು ಅಲಂಕರಿಸಿದ್ದರು. ಊರಿನ ದೇವಾಲಯದಿಂದ ಆರತಿ ಧ್ವನಿ ಕೇಳಿಸಿಕೊಂಡು ಹೃದಯಗಳಲ್ಲಿ ಸಂತೋಷದ ಅರ್ಥ ತುಂಬುತ್ತಿತ್ತು. ಈ ದಿನ ಎಲ್ಲರೂ ಸಿಹಿ ಹಂಚಿ ಹತ್ತಿರದ ಬಂಧು, ಸ್ನೇಹಿತರು ಹಾಗೂ ನೆರೆಹೊರೆಯವರಿಗೂ ಶುಭಕಾಮನೆಗಳನ್ನು ತಿಳಿಸುತ್ತಿದ್ದರು. ಹಳೆಯ ದುಃಖಗಳು ಮರೆಯಲ್ಪಟ್ಟಂತೆ ಹಸಿರು ತಾಜಾತನದಿಂದ ಹೊಸ ಆರಂಭಕ್ಕೆ ಎಲ್ಲರೂ ತಯಾರಾಗುತ್ತಿದ್ದರು. ರಾತ್ರಿ ಹಗಲಾಗುವಂತೆ ಮನೆಗಳಲ್ಲಿನ ದೀಪಗಳು ಎದ್ದು ಕತ್ತಲಿಗೆ ವಿರುದ್ಧವಾಗಿ ಬೆಳಕನ್ನು ಹರಿಸುತ್ತವೆ, ನೆಮ್ಮದಿ ಮತ್ತು ಸೌಭಾಗ್ಯವನ್ನು ಸಂಕೇತಿಸುತ್ತವೆ. ದೀಪಾವಳಿ ನಮಗೆ ತೋರಿಸುತ್ತದೆ, ಬಾಳಿನಲ್ಲಿ ಕತ್ತಲೆ ಇದ್ದರೂ ಬೆಳಕು ಎಲ್ಲೆಡೆ ಹರಿಯಬಹುದು.